ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, bihar ಚುನಾವಣಾ ಫಲಿತಾಂಶ ಬಂದು nda ಎಲ್ಲವನ್ನ ಗುಡಿಸಿ ಗುಂಡಾಂತರ ಮಾಡಿದೆ. mahagathbandhanಗೆ ಮುಖಭಂಗ ಆಗಿದೆ. ಈಗ rahul gandhi ತಮ್ಮ ಮೊದಲ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಅಲ್ಲೂ ಅವರ ಹೇಳಿಕೆ ಅನ್ನೋದು ಎಡವಟ್ಟಾಗಿಯೇ ಇದೆ. ಯಾಕಂದ್ರೆ ಚುನಾವಣೆ ಆದ ನಂತರ ಸೋತಿದ್ಯಾಕೆ ಅನ್ನೋ ಪರಾಮರ್ಶೆ ಮಾಡಿಕೊಳ್ಳೋದು ಬಿಟ್ಟು ಮತ್ತೆ ಜನರ ಮೇಲೆ, ಇಲ್ಲ ಅಂದ್ರೆ ಗೆದ್ದಿರೋ ಪಕ್ಷಗಳ ಮೇಲೆ ಅಥವಾ ಚುನಾವಣಾ ಆಯೋಗದ ಮೇಲೆ ಗೂಬೆಯನ್ನ ಕೂರಿಸೋಕೆ ನಿಂತಿದ್ದಾರೆ. ಆದ್ರೆ ಅಸಲಿಯತ್ತೇನು ಅಂದ್ರೆ rahul gandhi bjp ಜೊತೆಗೆ ಮ್ಯಾಚ್ ಫಿಕ್ಸಿಂಗ್ ಮಾಡಿಕೊಂಡು ಒಪ್ಪಂದವನ್ನ ಮಾಡಿಕೊಂಡು ನಾಟಕವನ್ನ ಮಾಡ್ತಾ ಇದ್ದಾರೆ ಅನ್ನೋದು. rahul gandhi ಬಿಹಾರದಲ್ಲಿ ಎರಡಂಕಿಯನ್ನು ದಾಟದೇ ಇದ್ರೂ ಕೊಡ್ತಾ ಇರೋ ಹೇಳಿಕೆಗಳೇನು? ನೆಹರು ಹುಟ್ಟುಹಬ್ಬಕ್ಕೆ ಮೊಮ್ಮಗ ಕೊಟ್ಟಿರೋ ಸೋಲಿನ ಉಡುಗೊರೆಯ ಬಗ್ಗೆ ನೆಟ್ಟಿಗರು ಟ್ರೋಲ್ ಮಾಡ್ತಾ ಇರೋದ್ಯಾಕೆ? rahul gandhi bjp ಜೊತೆಗೆ ಒಪ್ಪಂದವನ್ನ ಮಾಡಿಕೊಂಡು ಎಲ್ಲ ಕಡೆ ಸೋಲೋ ಹಾಗೆ ಮಾಡಿಕೊಳ್ತಾ ಇದ್ದಾರಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, bihar ವಿಧಾನಸಭಾ ಚುನಾವಣೆಯಲ್ಲಿ ದಾಖಲೆಯ ಮತದಾನ ಆಗಿತ್ತು. ಆಗಲೇ ನಾವು ಕೂಡ ಹೇಳಿದ್ವಿ, ಇಲ್ಲಿ ಯಾವುದೇ ಕೂಟ ಆದರೂ ಅತಿ ದೊಡ್ಡ ಯಶಸ್ಸನ್ನ ಅಂದ್ರೆ ಗೆಲುವನ್ನ ಸಾಧಿಸುತ್ತೆ ಅಂತ. ಚುನಾವಣೋತ್ತರ ಸಮೀಕ್ಷೆಗಳು nda ಅಧಿಕಾರವನ್ನ ಹಿಡಿಯುತ್ತೆ ಅನ್ನೋದನ್ನ ಹೇಳಿದ್ವು. ಅದರಲ್ಲಿ ಕೆಲವು ಸಂಸ್ಥೆಗಳು bjp ಮತ್ತು nitish kumar ಅವರ nda ಮೈತ್ರಿಕೂಟ ನೂರ ನಲವತ್ತರಿಂದ ನೂರ ಅರವತ್ತೈದು ಸೀಟುಗಳನ್ನ ಗೆದ್ದು ಅಧಿಕಾರವನ್ನ ಹಿಡಿಯುತ್ತೆ ಅನ್ನೋದನ್ನ ಹೇಳಿದ್ವು. ಆದ್ರೆ ಈ bihar ಚುನಾವಣಾ ಫಲಿತಾಂಶ ಎಲ್ಲ ಸಮೀಕ್ಷೆಗಳ ಲೆಕ್ಕಾಚಾರವನ್ನ ತಲೆಕೆಳಗು ಮಾಡ್ತಾ ಇದೆ. ಯಾಕಂದ್ರೆ ಅಲ್ಲಿ nda ಗೆದ್ದುಕೊಂಡಿರೋದು ಬರೋಬ್ಬರಿ ಇನ್ನೂರ ಐದು ಸೀಟುಗಳು. ಅದೇ mahagathbandhan ಕೇವಲ ಮೂವತ್ತೊಂದು ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸಿ ಮಕಾಡೆ ಮಲಗಿದೆ. ಇದು ಬಿಹಾರವನ್ನೇ ಮೋದಿ ಮತ್ತು ನಿತೀಶ್ ಜೋಡಿ ಕ್ಲೀನ್ ಸ್ವೀಪ್ ಮಾಡಿದೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಇದೆಲ್ಲವನ್ನ ಆರ್ ಜೆ ಡಿ ನೋಡ್ತಾ ಮೌನಕ್ಕೆ ಜಾರಿದೆ. ಅದೇ ಕಾಂಗ್ರೆಸ್ಸಿಗರು ಮಾತ್ರ R J D Rahul Gandhi ಹಾಕಿಕೊಟ್ಟಿದ್ದ pillar ಮೇಲೆ ಸರಿಯಾದ ಕಟ್ಟಡವನ್ನ ಕಟ್ಟೋಕೆ ಆಗಿಲ್ಲ, ಹಾಗಾಗಿ ತೇಜಸ್ವಿ ಯಾದವ್ ಅವರದ್ದೇ ತಪ್ಪು ಅಂತಿದ್ದಾರೆ. mahagathbandhanಗೆ ಈ ಪರಿಸ್ಥಿತಿ ಬರೋದಕ್ಕೆ ತೇಜಸ್ವಿ ಯಾದವ್ ಕಾರಣ ಅನ್ನೋದನ್ನ ಹೇಳೋಕೆ ಶುರು ಮಾಡ್ಕೊಂಡಿದ್ದಾರೆ. ಇಲ್ಲಿ ಆಮೇಲೆ ಅದ್ಯಾವ ಪಿಲ್ಲರ್ ಹಾಕಿದ್ರು ವಿಪಕ್ಷ ನಾಯಕ rahul gandhi ಅಂತ ಕೇಳಬೇಡಿ. ಅದ್ಯಾವ ಪಿಲ್ಲರ್ ಅಂದ್ರೆ rahul gandhi vote ಚೋರಿ ಆರೋಪವನ್ನ ಮಾಡ್ತಾ ಬಿಹಾರದಲ್ಲಿ ಎಸ್ ಐ ಆರ್ ಪ್ರಕ್ರಿಯೆಯನ್ನ ವಿರೋಧವನ್ನ ಮಾಡಿದ್ರು. ಅದನ್ನ ಹಿಡ್ಕೊಂಡು ಸುಪ್ರೀಂ ಕೋರ್ಟಿಗೂ ಹೋಗಿದ್ರು. ಅಲ್ಲಿ ಸುಪ್ರೀಂ ಕೋರ್ಟ್ ಮುಖಕ್ಕೂ ಉಗಿದು ಕಳಿಸಿತ್ತು. ಆದ್ರೂ ಅಲ್ಲಿಂದ ಬಂದಿದ್ದ ರಾಹುಲ್ ಬಿಹಾರದಲ್ಲಿ ಮತಾಧಿಕಾರ ಯಾತ್ರೆಯನ್ನ ಮಾಡಿದ್ರು. ಆಗ ಅದೊಂಥರ bihar ಚುನಾವಣೆಯ ಫಲಿತಾಂಶವನ್ನ ಬದಲಿಸೋ ಹಾಗೆ ಕಾಣಿಸ್ತಾ ಇತ್ತು. ಅದು ಕಾಣಿಸಿದ್ದು ನಿಜ. ಆದ್ರೆ ಅದನ್ನ ಮುಂದುವರಿಸೋದ್ರಲ್ಲಿ ರಾಹುಲ್ ಮತ್ತೆ congress ಪಕ್ಷ ವಿಫಲವಾಗಿತ್ತು. ಇದ್ದಕ್ಕಿದ್ದ ಹಾಗೆ ಮತಾಧಿಕಾರ ಯಾತ್ರೆಯನ್ನ ನಿಲ್ಲಿಸಿ rahul gandhi ಸುಮಾರು ಐವತ್ತೈದು ದಿನಗಳ ಕಾಲ ಕಾಣೆಯಾಗಿದ್ರು. ಅದಾದ ನಂತರ ಅದೇ ಮತಾಧಿಕಾರ ಯಾತ್ರೆಯನ್ನ ಇಟ್ಕೊಂಡು ಆರ್ ಜೆ ಡಿ ಚುನಾವಣಾ ಪ್ರಚಾರವನ್ನ ಮಾಡಬೇಕಿತ್ತು ಅನ್ನೋದು ಕೆಲ congress ನಾಯಕರ ವಾದ.
ಅದೇ ಇನ್ನು ಕೆಲವರು ಅಯ್ಯೋ ಅಲ್ಲಿ ವೋಟ್ ಚೋರಿ ಆಗಿದೆ, ಹಾಗಾಗಿ nda ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ ಗೆದ್ದಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ ನಿಜವಾಗಿ ಏನಾಗಿದೆ, ಯಾಕೆ mahagathbandhan ಹೀನಾಯವಾಗಿ ಸೋತಿದೆ ಅನ್ನೋದು ಗೊತ್ತಿರೋದು ಆರ್ ಜೆ ಡಿ ಪಕ್ಷದ ನಾಯಕರಿಗೆ ಮತ್ತು ತೇಜಸ್ವಿ ಯಾದವ್ಗೆ. ಆದ್ರಿಂದಲೇ ತೇಜಸ್ವಿ ಯಾದವ್ ಜನ ಕೊಟ್ಟಿರೋ ತೀರ್ಪುಗಳನ್ನು ಒಪ್ಪಿಕೊಳ್ತೀವಿ, ಈಗ ಮಾಡಿದ ತಪ್ಪುಗಳನ್ನು ಮುಂದಿನ ಚುನಾವಣೆಗೆ ಸರಿಪಡಿಸಿಕೊಳ್ತೀವಿ ಅನ್ನೋದನ್ನು ಮಾತ್ರ ಹೇಳ್ತಾ ಇದ್ದಾರೆ. ಈಗ ಬಿಹಾರದಲ್ಲಿ ಹೀನಾಯ ಸೋಲನ್ನು ಕಂಡಿರೋ mahagathbandhan ಮೈತ್ರಿಕೂಟದ ಬಗ್ಗೆ ದೇಶದ ಮೂಲೆ ಮೂಲೆಗಳಿಂದ ಟೀಕೆಯ ಮಹಾಪೂರವೇ ಹರಿದು ಬರ್ತಾ ಇದೆ. ಬಿಜೆಪಿಯಂತೂ ಸಾಮಾಜಿಕ ಜಾಲತಾಣಗಳಲ್ಲಿ congress ಪಕ್ಷವನ್ನ ಮತ್ತು congress ಮೈತ್ರಿಕೂಟವನ್ನ ಸಿಕ್ಕಾಪಟ್ಟೆ ಗೇಲಿಯನ್ನ ಮಾಡ್ತಾ ಇದೆ. ಇಲ್ಲಿ ಕಾಕತಾಳೀಯ ಅನ್ನೋ ಹಾಗೆ rahul gandhiಯ ತಾತ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನದಂದೇ ಫಲಿತಾಂಶ ಬಂದಿದ್ದು, ತಮ್ಮ ತಾತನವರಿಗೆ rahul gandhi ಕಳಪೆ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ. ಒಂದು ಸರಿಯಾದ ಗಿಫ್ಟ್ ಅನ್ನು ಕೂಡ ಕೊಡೋದಕ್ಕೆ ಆಗಲ್ಲ ಅಂತ ಟ್ರೋಲನ್ನ ನೆಟ್ಟಿಗರು ಮಾಡ್ತಾ ಇದ್ದಾರೆ. ಇದೆಲ್ಲದರ ಮಧ್ಯೆ ಇದ್ದಕ್ಕಿದ್ದ ಹಾಗೆ ಪ್ರತ್ಯಕ್ಷ ಆಗಿರೋ rahul gandhi bihar ಚುನಾವಣೆಯ ಬಗ್ಗೆ ತಮ್ಮ ಮೊದಲ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈ ಬಾರಿಯ bihar ಚುನಾವಣೆಯಲ್ಲಿ ಅಪಾರ ಸಂಖ್ಯೆಯಲ್ಲಿ ಬಿಹಾರದ ಜನರು mahagathbandhan ಮೇಲೆ ನಂಬಿಕೆಯನ್ನು ಇಟ್ಟು ಮತದಾನವನ್ನು ಮಾಡಿದ್ದಾರೆ. ಆದರೆ ಈ ಚುನಾವಣೆ ಆರಂಭದಿಂದಲೇ ಸರಿ ಇರಲಿಲ್ಲ. ಅಸಲಿಗೆ ಬಿಹಾರದಲ್ಲಿ ನಾವು ಸಂವಿಧಾನದ ರಕ್ಷಣೆ ಹಾಗೂ ಪ್ರಜಾಪ್ರಭುತ್ವದ ಸಂರಕ್ಷಣೆಗೆ ಸೆಣಸಿದ್ವಿ, ಆದರೂ ಫಲಿತಾಂಶ ನಮಗೆ ತಕ್ಕ ಹಾಗೆ ಬಂದಿಲ್ಲ. ಈ ಜನಾದೇಶವನ್ನ congress ಹಾಗೂ ಇಂಡಿ ಕೂಟದ ಮೈತ್ರಿ ಪಕ್ಷ ಸ್ವೀಕಾರವನ್ನ ಮಾಡುತ್ತೆ. ಈ ಸೋಲಿನ ಪರಾಮರ್ಶೆಯನ್ನ ಮಾಡ್ತೀವಿ, ಪ್ರಜಾಪ್ರಭುತ್ವ ಉಳಿಸೋಕೆ ಇನ್ನು ಮುಂದೆ ಕೂಡ ಇದೇ ತರಹದ ಹೋರಾಟವನ್ನ ನಡೆಸ್ತೀವಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಆದ್ರೂ ಈ rahul gandhi ಅವರ ಹೇಳಿಕೆಯನ್ನ ಸರಿಯಾಗಿ ಗಮನ ಇಟ್ಟು ನೋಡಿ, ಮೊದಲು ಈ bihar ಚುನಾವಣೆ ಸರಿಯಾಗಿ ಇರಲಿಲ್ಲ ಅನ್ನೋದು ಗೊತ್ತಿತ್ತು ಅನ್ನೋದನ್ನ ಹೇಳ್ತಾರೆ. ಹಾಗಾದ್ರೆ ಅಲ್ಲಿ ಚುನಾವಣೆ ಸರಿ ಇಲ್ಲ ಅನ್ನೋದಾದ್ರೆ congress ಪಕ್ಷ ನಮಗೆ ಹೆಚ್ಚು ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸೋಕೆ ಅವಕಾಶ ಕೊಡಿ ಅಂತ ಆರ್ ಜೆ ಡಿಯನ್ನ ಕೇಳಿ ಅದಕ್ಕಾಗಿ ಮನಸ್ತಾಪ ಮಾಡಿಕೊಳ್ಳೋ ಅವಶ್ಯಕತೆ ಇತ್ತಾ ಅಂತ. ಯಾಕಂದ್ರೆ ಆರ್ ಜೆ ಡಿ ಮತ್ತು congress ಪಕ್ಷದ ನಡುವೆ ಸೀಟ್ ಶೇರಿಂಗ್ ವಿಚಾರದಲ್ಲಿ ಆಗಿದ್ದ ಜಟಾಪಟಿ ಇಡೀ ದೇಶ ನೋಡಿದೆ. ಆದರೂ ಅಲ್ಲಿ ಯಾಕೆ ಹೆಚ್ಚು congress ಅಭ್ಯರ್ಥಿಗಳನ್ನ ನಿಲ್ಲಿಸಬೇಕಿತ್ತು? ಅದೇ rahul gandhi ಮತಾಧಿಕಾರ ಯಾತ್ರೆಯನ್ನ ಇದ್ದಕ್ಕಿದ್ದ ಹಾಗೆ ಯಾಕೆ ನಿಲ್ಲಿಸಿದ್ರು? ಯಾಕೆ ಐವತ್ತೈದು ದಿನಗಳು ಕಾಣೆಯಾದ್ರು? ಅದೆಲ್ಲಿಗೆ ಹೋಗಿದ್ರು? ಇನ್ನು ಈ ವಿಪಕ್ಷ ನಾಯಕ rahul gandhi ಹೇಳ್ತಾ ಇರೋ ಹಾಗೆ ಬಿಹಾರದಲ್ಲಿ ಹೆಚ್ಚು ಮತದಾನ ಆಗಿದೆ, ಬಹುತೇಕ ಎಲ್ಲರೂ mahagathbandhanಗೆ ಮತವನ್ನ ಚಲಾವಣೆ ಮಾಡಿದ್ದಾರೆ ಅನ್ನೋದನ್ನ ಅದ್ಯಾವ ಆಧಾರದ ಮೇಲೆ ಹೇಳ್ತಾ ಇದ್ದಾರೆ? ಏನಾದರೂ ಮತವನ್ನ ಹಾಕಿದ ಎಲ್ಲರೂ rahul gandhiಯ ಮನೆಗೆ ಹೋಗಿ, ಇಲ್ಲ ಅಂದ್ರೆ rahul gandhiಗೆ ಕಾಲ್ ಮಾಡಿ ನಾವು ನಿಮಗೆ ಮತವನ್ನ ಹಾಕಿದ್ದೀವಿ ಅನ್ನೋದನ್ನ ಹೇಳಿದ್ರ?
ಹೆಚ್ಚು ಮತದಾನ ಆಗಿದೆ ಅನ್ನೋದು ನಿಜ. ಆದರೆ ಅದ್ಯಾವ ಪಕ್ಷಕ್ಕೆ ಜನರು ಹಾಕಿದ್ದಾರೆ ಅನ್ನೋದು ಗೊತ್ತಾಗೋದೇ ಮತ ಎಣಿಕೆಯ ದಿನ. ಅಂಥದ್ರಲ್ಲಿ rahul gandhi ಅನ್ನೋ ವಿಪಕ್ಷ ನಾಯಕ ಲಾಜಿಕ್ ಇಲ್ಲದೆ ಮಾತನಾಡ್ತಾರೆ ಅಂದರೆ ಇದಕ್ಕಿಂತ ವಿಪರ್ಯಾಸ ಇರೋದಕ್ಕೆ ಸಾಧ್ಯನೇ ಇಲ್ಲ. ಹಾಳಾಗಿ ಹೋಗ್ಲಿ, ಪ್ರಜಾಪ್ರಭುತ್ವದ ಸಂರಕ್ಷಣೆ ಮಾಡೋಕೆ ಸ್ಪರ್ಧೆಯನ್ನ mahagathbandhan ಮಾಡಿತ್ತೋ ಅನ್ನೋದನ್ನ rahul gandhi ಹೇಳೋದಾದ್ರೆ ಅದನ್ನೇ ತೇಜಸ್ವಿ ಯಾದವ್ ಕೂಡ ಹೇಳಬೇಕು ತಾನೆ. ಅದನ್ನ ತೇಜಸ್ವಿ ಯಾದವ್ ಯಾಕೆ ಹೇಳ್ತಾ ಇಲ್ಲ? ಹಾಗಾದ್ರೆ ಅಲ್ಲಿಗೆ ಏನಾಗಿದೆ ಅನ್ನೋದನ್ನ ಜನರು ಅರ್ಥವನ್ನ ಮಾಡಿಕೊಂಡಿದ್ದಾರೆ. ಯಾಕಂದ್ರೆ ಇಲ್ಲಿ rahul gandhi ಜನರ ದಾರಿಯನ್ನ ತಪ್ಪಿಸಿ ಅವರು ಹಾಕಿರೋ ಮತಗಳು ಏನದು ಅಂತ ಜನರ ಮೇಲೆಯೇ ಜನರಿಗೆ ಅನುಮಾನವನ್ನ ಹುಟ್ಟು ಹಾಕೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆಯ್ತು, rahul gandhi ಹೇಳೋ ಹಾಗೆ ಇಲ್ಲಿ ಯಾವುದು ಮೊದಲಿಂದ ಸರಿ ಇಲ್ಲ. ಆದರೂ rahul gandhi ಅವರ ಪಕ್ಷ ಸಂವಿಧಾನ ರಕ್ಷಣೆಗೆ ಅಭ್ಯರ್ಥಿಗಳನ್ನ ಕಣಕ್ಕೆ ಇಳಿಸಿರೋದೇ ನಿಜ ಆಗಿದ್ರೆ ಅವರ ಅಭ್ಯರ್ಥಿಗಳೆಲ್ಲ ಯಾಕೆ ಕೋಟಿ ಕೋಟಿ ಹಣವನ್ನ ಸುರಿದು ಗೆಲ್ಲೋಕೆ ಹೋರಾಟವನ್ನ ಮಾಡ್ತಾರೆ? ಅದ್ಯಾವ ಸಂವಿಧಾನದಲ್ಲಿ ಕೋಟಿ ಕೋಟಿ ಖರ್ಚನ್ನ ಮಾಡಬೇಕು ಅಂತ ಇದೆ? ಚುನಾವಣೆಗೆ ಇಷ್ಟೇ ಹಣವನ್ನ ಖರ್ಚು ಮಾಡಬೇಕು ಅನ್ನೋ ನೀತಿ ನಿಯಮಗಳು ಇದ್ದಾವಲ್ಲ, ಅದನ್ನ ಯಾಕೆ ಫಾಲೋ ಮಾಡ್ತಾ ಇಲ್ಲ? ಅದು ಬೇಡ ರೀ. ಚುನಾವಣಾ ಆಯೋಗ ಹಾಗೆಯೇ ಬಿಜೆಪಿ ಎಲ್ಲರೂ ಸೇರಿ rahul gandhi ಮತ್ತು congress ಪಕ್ಷಕ್ಕೆ ಮೋಸವನ್ನ ಮಾಡಿ ಗೆದ್ದಿದ್ದಾರೆ ಅನ್ನೋದೇ ಸತ್ಯ ಅಂತ rahul gandhi ಹೇಳೋದಾದ್ರೆ, ಮತ್ತೆ ಜನಾದೇಶವನ್ನ ಸ್ವೀಕಾರ ಮಾಡ್ತೀವಿ, ಸೋಲಿನ ಬಗ್ಗೆ ಪರಾಮರ್ಶೆಯನ್ನ ಮಾಡ್ತೀವಿ ಅಂತ ಯಾಕೆ ಹೇಳ್ತಾ ಇದ್ದಾರೆ? mahagathbandhan ಹಾಗೆಯೇ congress ಸೋಲಿಗೆ ಮೋದಿ ಮತ್ತು ಚುನಾವಣಾ ಆಯೋಗ ಕಾರಣ ಅನ್ನೋದಾದ್ರೆ ಜನಾದೇಶ ಅಂತ ಯಾಕೆ ಹೇಗೆ ಒಪ್ಪಿಕೊಳ್ತಾರೆ? ಅಲ್ಲಿ ಆ ಪಕ್ಷಗಳು ತಪ್ಪನ್ನ ಮಾಡಿ ಸೋತಿಲ್ಲ ಅನ್ನೋದಾದ್ರೆ ಅದ್ಯಾವ ಪರಾಮರ್ಶೆಯನ್ನ ಮಾಡ್ತಾರೆ? ಪರಾಮರ್ಶೆ ಮಾಡೋದು ಹಾಗೆ ಜನಾದೇಶವನ್ನು ಒಪ್ಪಿಕೊಳ್ಳೋದು ನಾವು ತಪ್ಪನ್ನ ಮಾಡಿ ಸೋತಾಗ ಮಾತ್ರ. rahul gandhiಯ ಮಾತುಗಳನ್ನ ಕೇಳ್ತಾ ಇದ್ರೆ ಅದೇನಂತ ಹೇಳಬೇಕೋ ಗೊತ್ತಿಲ್ಲ. ಈ ಚುನಾವಣೆಗಳೆಲ್ಲವನ್ನ ನೋಡ್ತಾ ಇದ್ರೆ ನನಗೂ ಒಂದಷ್ಟು ಅನುಮಾನಗಳು ಬರ್ತಾ ಇವೆ. ಅಸಲಿ ಸತ್ಯ ಏನಂದ್ರೆ ಇಡೀ ರಾಷ್ಟ್ರವ್ಯಾಪಿ congress ಕಾಣೆಯಾಗೋದ್ರ ಹಿಂದೆ ಇರೋದೇ rahul gandhi. ಯಾಕಂದ್ರೆ ಅದ್ಯಾವುದೇ ಚುನಾವಣೆಯಲ್ಲೇ ಆಗ್ಲಿ rahul gandhi ಪ್ರಚಾರವನ್ನ ಮಾಡೋ ಸಮಯದಲ್ಲಿ ಭಾರತದಲ್ಲಿ ಇರಲ್ಲ, ವಿದೇಶವನ್ನ ಸುತ್ತೋಕೆ ಹೋಗ್ತಾರೆ. ಒಬ್ಬ ವಿಪಕ್ಷ ನಾಯಕ ಎಲ್ಲಿಗೆ ಹೋಗ್ತಾನೆ ಅನ್ನೋದನ್ನ ತಿಳಿಸಿ ಹೋಗ್ಬೇಕು, ಅದು ಒಂದು ಪ್ರೋಟೋಕಾಲ್. ಅದನ್ನು ತಿಳಿಸೋದೇ ಇಲ್ಲ. ಅದನ್ನ ಕೇಂದ್ರ ಗೃಹ ಇಲಾಖೆ ಕೇಳಬೇಕು. ಆ ಕೇಂದ್ರ ಗೃಹ ಇಲಾಖೆಯಲ್ಲಿ ಗೃಹ ಮಂತ್ರಿಯಾಗಿರೋದು ಬಿಜೆಪಿಯ amit shah ಅವರು. ಇಲ್ಲಿಯವರೆಗೂ ಅವರು ಕೂಡ rahul gandhi ಎಲ್ಲಿಗೆ ಹೋಗ್ತಾರೆ ಅನ್ನೋದನ್ನ ಪ್ರಶ್ನೆಯನ್ನ ಮಾಡಿಲ್ಲ. ಅದಕ್ಕಾಗಿ ರಾಜತಾಂತ್ರಿಕ ಪಾಸ್ಪೋರ್ಟ್ ಬಳಕೆ ಮಾಡಿಕೊಂಡು ಜನರ ದುಡ್ಡಲ್ಲೇ ವಿದೇಶ ಸುತ್ತಾಡ್ತಾ ಇದ್ದಾರೆ ಈ rahul gandhi. ಗೃಹ ಸಚಿವ amit shah ಆಗಲಿ, ಕೇಂದ್ರ ಗೃಹ ಇಲಾಖೆ ಆಗಲಿ ಯಾವುದೇ ಆಕ್ಷನ್ ತೆಗೆದುಕೊಳ್ತಾ ಇಲ್ಲ. ಅಲ್ಲಿಗೆ ಅರ್ಥ ಏನು? ಬಿಜೆಪಿ ಪಕ್ಷದ ಜೊತೆ ಚುನಾವಣಾ ಆಯೋಗ ಮ್ಯಾಚ್ ಫಿಕ್ಸಿಂಗ್ ಮಾಡಿಕೊಂಡಿದ್ಯಾ, ಇಲ್ಲ ಅಂದ್ರೆ rahul gandhi B J P ಜೊತೆಗೆ ಮಾಡಿಕೊಂಡಿದ್ದಾರಾ? ಸರಿಯಾಗಿ ಯೋಚನೆಯನ್ನ ಮಾಡಿ. ಅದರ ಜೊತೆಗೆ ಸುಪ್ರೀಂ ಕೋರ್ಟ್ ಈಗಾಗಲೇ ನಾಲ್ಕು ಬಾರಿ ಕೇಂದ್ರ ಗೃಹ ಇಲಾಖೆಗೆ ನಿರ್ದೇಶನವನ್ನು ಕೊಟ್ಟಿದೆ, ರಾಹುಲ್ ಗಾಂಧಿಯ ಪೌರತ್ವದ ಕೇಸ್ ಕುರಿತು ಮಾಹಿತಿಯನ್ನು ಕೊಡಿ ಅಥವಾ ನೀವೇ ನಿರ್ಧಾರವನ್ನು ಮಾಡಿ ಅಂತ. ಆದರೂ ಅದರ ಬಗ್ಗೆ ಕೂಡ ಯಾವುದೇ ಸರಿಯಾದ ಉತ್ತರವನ್ನು amit shah ಆಗಲಿ ಗೃಹ ಇಲಾಖೆ ಆಗಲಿ ಕೊಡ್ತಾ ಇಲ್ಲ. ಅಲ್ಲಿಗೆ rahul gandhi ಅದ್ಯಾರ ಜೊತೆ ಒಪ್ಪಂದವನ್ನು ಮಾಡಿಕೊಂಡಿದ್ದಾರೆ? congress ಮಾಡಿಕೊಂಡಿರೋ ಇಂಡಿ ಕೂಟದಲ್ಲಿರೋ ಮಿತ್ರ ಪಕ್ಷಗಳು ಸರಿಯಾದ ರೀತಿಯಲ್ಲಿ ಚುನಾವಣಾ ಪ್ರಚಾರವನ್ನು ಮಾಡ್ತಾ ಇರುತ್ತವೆ. ಇದ್ದಕ್ಕಿದ್ದ ಹಾಗೆ rahul gandhi ಬರ್ತಾರೆ, ಆಯಾ ರಾಜ್ಯದಲ್ಲಿ ಅಲ್ಲಿನ ಸ್ಥಳೀಯ ಪಕ್ಷಗಳನ್ನು ಸೋಲಿಸೋಕೆ ಯಾವ ರೀತಿಯಾದ ಹೇಳಿಕೆಗಳು ಬೇಕೋ ಅದೇ ರೀತಿಯ ಹೇಳಿಕೆಗಳನ್ನು ಕೊಡ್ತಾರೆ, ಅದೇ ರೀತಿಯಾದ ಭಾಷಣಗಳನ್ನು ಮಾಡ್ತಾರೆ. ಅದನ್ನು ಮಹಾರಾಷ್ಟ್ರದಲ್ಲೂ ನೋಡಿದ್ದೀವಿ. ಅಲ್ಲಿ ಸಾವರ್ಕರ್ ವಿಚಾರ ಮಾತಾಡಿದರೆ ಜನರು ಮತವನ್ನು ಹಾಕಲ್ಲ ಅನ್ನೋದು ಎಂತಹ ದಡ್ಡ ನನ್ನ ಮಗನಿಗೂ ಗೊತ್ತು. ಆದರೆ rahul gandhi ಅದನ್ನೇ ಮಾತನಾಡಿ ಅಲ್ಲಿರೋ ಮಿತ್ರ ಪಕ್ಷಗಳನ್ನು ಮಲಗಿಸಿಬಿಟ್ರು. ದೆಹಲಿಯಲ್ಲಿ ಅದೇನೋ ಮಾಡ್ತೀನಿ ಅಂತ ಅವರು ಮಾತಾಡಿದ್ದ ಮಾತುಗಳೇ ಅವರಿಗೆ ಮುಳುವಾಗಿ ಆಮ್ ಆದ್ಮಿ ಪಕ್ಷವನ್ನು ಮುಳುಗಿಸಿದ್ರು. ಈಗ ಬಿಹಾರದಲ್ಲಿ ದೆಹಲಿ ಬಾಂಬ್ ಬ್ಲಾಸ್ಟ್ ಮಾಡಿಸಿದ್ದೆ ಬಿಜೆಪಿ ಅನ್ನೋ ಹಾಗೆ ಮಾತಾಡಿದ್ರು. ಅಲ್ಲಿ ಬಿಜೆಪಿ ಮೇಲೆ ಸಿಂಪತಿ ಕ್ರಿಯೇಟ್ ಆಯಿತು. ಜೊತೆಗೆ ಮತದಾರರು ಮತವನ್ನು ಹಾಕಲ್ಲ, ಎಲ್ಲವನ್ನ ಚುನಾವಣಾ ಆಯೋಗವೇ ಹಾಕಿಕೊಳ್ತಾ ಇದೆ ಅನ್ನೋ ಹಾಗೆ ಮಾತನಾಡಿದ್ರು. ಅದೆಲ್ಲ ಇಂಡಿ ಕೂಟದಲ್ಲಿರೋ ಮಿತ್ರ ಪಕ್ಷಗಳನ್ನ ಮುಳುಗಿಸ್ತಾ ಇದೆ. ಇದೆಲ್ಲವನ್ನ ನೋಡ್ತಾ ಇದ್ರೆ rahul gandhi ಬಿಜೆಪಿ ಜೊತೆಗೆ ಒಪ್ಪಂದವನ್ನ ಮಾಡಿಕೊಂಡಿದ್ದಾರೆ ಅಂತ ಅನ್ನಿಸಲ್ವಾ? ಒಂದು ಬಾರಿ ಸರಿಯಾಗಿ ಯೋಚನೆ ಮಾಡಿ ಒಂದು ಕಮೆಂಟ್ಸಲ್ಲಿ ನೀವು ಕೂಡ ತಿಳಿಸಿ. ಇಲ್ಲಿ ರಾಜಕೀಯದಲ್ಲಿ ಯಾರೂ ಸಾಚಾಗಳಲ್ಲ, ಎಲ್ಲರೂ ಲುಚ್ಚಾಗಳೇ. ಆದರೆ ಇರೋದ್ರಲ್ಲಿ ಸ್ವಲ್ಪ ಒಳ್ಳೆಯವರು ಯಾರು ಅನ್ನೋದನ್ನ ಜನರು ನೋಡಿ ಆಯ್ಕೆ ಮಾಡ್ಕೊಳ್ತಾರೆ ಅಷ್ಟೇ. ಇದು ಗೆಳೆಯರೇ, ವಿಪಕ್ಷ ನಾಯಕ rahul gandhi bihar ಚುನಾವಣೆಯ ಫಲಿತಾಂಶದ ಬಗ್ಗೆ ಮೊದಲ ಪ್ರತಿಕ್ರಿಯೆ ಕೊಟ್ಟಿರೋದು. ಹಾಗೆ rahul gandhi ಬಿಜೆಪಿಯ ಜೊತೆಗೆ ಒಪ್ಪಂದವನ್ನು ಮಾಡಿಕೊಂಡಿದ್ದಾರೆ ಅನ್ನೋದಕ್ಕೆ ಒಂದಷ್ಟು ಅನುಮಾನಗಳನ್ನು ಹುಟ್ಟಿಸೋ ಹಾಗೆ ಇರತಕ್ಕಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.